ಆಕೆ ಖಾಸಗಿ ಶಾಲೆಯಲ್ಲಿ ಟೀಚರ್. ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದು ಬಿಟ್ಟು ತಮ್ಮ ಮಕ್ಕಳನ್ನ ಸ್ಕೂಲ್ಗೆ ಕರ್ಕೊಂಡು ಬರ್ತಿದ್ದ ಪೋಷಕರಿಗೆ ಗಾಳ ಹಾಕ್ತಿದ್ಲು. ಒಂದು ಮುತ್ತಿಗೆ 50,000 ಹಣ ಪೀಕ್ತಿದ್ಲು. ತನ್ನ ಮೈಮಾಟ ಪ್ರದರ್ಶಿಸಿ ಲಕ್ಷ ಲಕ್ಷ ಸುಲಿಗೆ ಮಾಡ್ತಿದ್ಲು. ರೀಲ್ಸ್ ರಾಣಿಯ ಒಂದು ಮುತ್ತಿನ ಕತೆ ನೀವೇ ನೋಡಿ.
ಅಬ್ಬಬ್ಬಾ, ಅದೇನು ವಯ್ಯಾರ, ಅದೇನು ಮೇಕಪ್ಪು! ಹೀಗೆ ಮೇಕಪ್ ಮಾಡ್ಕೊಂಡು ರೆಡಿ ಆದ್ಲು ಅಂದ್ರೆ ಅದ್ಯಾರದ್ದೋ ಗ್ರಹಚಾರ ಕೆಟ್ಟಿದೆ, ಯಾರದ್ದೋ ಬೇಟೆಗೆ ಹೊರಟ್ಲು ಅಂತಾನೆ ಅರ್ಥ. ಈ ರೀಲ್ಸ್ ರಾಣಿಯ ಒಂದು ಮುತ್ತಿಗೆ 50,000. ಸುಲಿಗೆ, ಹನಿ ಟ್ರಾಪ್, ಖತರ್ನಾಕ್ ಟೀಚರ್ ಅಂದರ್. ಫೋಟೋಶೂಟ್ನಲ್ಲಿ ಮಿರ ಮಿರ ಮಿಂಚ್ತಾ ಇದ್ಲು. ಗಂಟೆಗೊಂದು ರೀಲ್ಸ್ ಮಾಡಿಕೊಂಡು ವಯ್ಯಾರ ಪ್ರದರ್ಶಿಸ್ತಾ ಇದ್ಲು. ಇಷ್ಟಕ್ಕೂ ಈ ಬ್ಯೂಟಿಯ ಹೆಸರು ಶ್ರೀದೇವಿ. ವಿಜಯಪುರ ಮೂಲದ ಶ್ರೀದೇವಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿರೋ ಖಾಸಗಿ ಪ್ರೀ ಸ್ಕೂಲ್ನಲ್ಲಿ ಟೀಚರ್ ಆಗಿದ್ಲು. ತಮ್ಮ ಮಕ್ಕಳನ್ನ ಶಾಲೆ ಕರ್ಕೊಂಡು ಬರೋ ಅಪ್ಪಂದಿರಿಗೆ ಗಾಳ ಹಾಕಿ ತನ್ನ ಖೆಡ್ಡ ಕೆಡವುತ್ತಾ ಇದ್ಲು. ಬಳಿಕ ನಡೀತಾ ಇದ್ದದ್ದು ಹನಿ ಟ್ರಾಪ್ ದಂಧೆ. 2 ವರ್ಷದ ಹಿಂದೆ ರಾಕೇಶ್ ಎಂಬಾತನನ್ನ ಪರಿಚಯ ಮಾಡ್ಕೊಂಡಿದ್ಲು. ಕಷ್ಟ ಅಂತ ಹೇಳಿ 4 ಲಕ್ಷ ಹಣ ಸಾಲ ಪಡೆದಿದ್ಲು. ಬಳಿಕ ಇಬ್ಬರು ತುಂಬಾ ಕ್ಲೋಸ್ ಆಗಿದ್ರು. ಕಾರ್ನಲ್ಲೇ ಸುತ್ತಾಡ್ತಿದ್ರು. ಟೀಚರ್ ಜೊತೆ ಮಾತನಾಡೋದಕ್ಕೆ ರಾಕೇಶ್ ಹೊಸ ಸಿಮ್ ಖರೀದಿಸಿದ. ಹೀಗೆ ಬ್ಯೂಟಿ ಜೊತೆ ಸಲುಗೆಯಿಂದ ಇದ್ದ ರಾಕೇಶ್ ಜನವರಿ ಮೊದಲ ವಾರ 4 ಲಕ್ಷ ಹಣ ವಾಪಸ್ ಕೇಳ್ತಿದ್ದಂತೆ ಶ್ರೀದೇವಿ ತನ್ನ ಜೊತೆ ರಿಲೇಶನ್ಶಿಪ್ ಆಫರ್ ಕೊಟ್ಟಿದ್ಲು. ಅಲ್ಲಿಂದ ಪ್ರಕರಣದ ದಿಕ್ಕೇ ಬದಲಾಗಿತ್ತು.
ಶಾಲೆಗೆ ಮಕ್ಕಳನ್ನ ಬಿಡಲು ಬರ್ತಿದ್ದಂತಹ ಪೋಷಕನನ್ನೇ ಬುಟ್ಟಿಗೆ ಹಾಕೊಂಡಿದ್ದ ಶ್ರೀದೇವಿ ಸಾಲ ಅಂತ ಲಕ್ಷಾಂತರ ರೂಪಾಯಿ ಪೀಕಿರ್ತಾಳೆ. ಆದ್ರೆ ವಾಪಸ್ ಕೇಳಿದಾಗ ರಿಲೇಶನ್ಶಿಪ್ನ ಆಫರ್ ಕೊಡ್ತಾಳೆ. ಇದಕ್ಕೆ ಆ ಉದ್ಯಮಿ ಪೋಷಕ ಒಪ್ಪಿರಲ್ಲ. ಆದ್ರೆ ಮನೆಗೆ ಬಂದು ಒಂದು ಮುತ್ತನ್ನ ಕೊಟ್ಟು 50,000 ರೂಪಾಯಿಯನ್ನ ವಸೂಲಿ ಮಾಡ್ತಾಳೆ. ಯಾವಾಗ ಈಕೆಯ ಕಾಟ ಅಂದ್ರೆ ಹಣದ ಕಾಟ ಜಾಸ್ತಿ ಆಗುತ್ತೋ ಆಕೆಯಿಂದ ರಾಕೇಶ್ ದೂರ ಆಗ್ತಾನೆ. ಆಗ್ಲೇ ನೋಡಿ ಪ್ರಕರಣ ಹನಿ ಟ್ರಾಪ್ನತ್ತ ತಿರುಗೋದು.
ರಾಕೇಶ್ಗೆ 15 ಲಕ್ಷ ಹಣ ಕೊಡು, ತನ್ನ ಸ್ಕೂಲ್ನಲ್ಲಿ ಪಾರ್ಟ್ನರ್ ಆಗು, ನನ್ನ ಜೊತೆ ರಿಲೇಶನ್ಶಿಪ್ನಲ್ಲಿರು ಅಂದಿದ್ಲು. ಆದ್ರೆ ರಾಕೇಶ್ ಇದೆಲ್ಲ ಬೇಡ, ನನ್ನ ಹಣ ನನಗೆ ವಾಪಸ್ ಕೊಡು ಅಂದಿದ್ದಕ್ಕೆ ರಾಕೇಶ್ ಮನೆಗೆ ಬಂದ ಶ್ರೀದೇವಿ ಒಂದು ಮುತ್ತು ಕೊಟ್ಟು ಫೋಟೋ ತಗೊಂಡಿದ್ಲು. 50,000 ರೂಪಾಯಿ ಹಣ ವಸೂಲಿ ಮಾಡಿದ್ಲು. ಬಳಿಕ ರಾಕೇಶ್ ಪತ್ನಿಗೆ ಫೋನ್ ಮಾಡಿ ಮಕ್ಕಳಿಗೆ TC ಕೊಡ್ತೀನಿ ಅಂತ ಬೆದರಿಸಿದ್ಲು. ರಾಕೇಶ್ನ ಸ್ಕೂಲ್ ಕರೆಸ್ಕೊಂಡ ಶ್ರೀದೇವಿ ತನ್ನ ಸಹಚರರಾದ ಗಣೇಶ್ ಕಾಳೆ, ಸಾಗರ್ ಮೋರೆ ಜೊತೆ ಸೇರಿ ಬೇರೆಯದ್ದೇ ಆಟ ಶುರು ಮಾಡಿದ್ಲು.
ಮಕ್ಕಳಿಗೆ TC ಕೊಡೋ ನೆಪದಲ್ಲಿ ರಾಕೇಶ್ನನ್ನ ಸ್ಕೂಲ್ಗೆ ಕರ್ಸ್ಕೊಂಡಂತಹ ಶ್ರೀದೇವಿ ತನ್ನ ಸಹಚರರಾದ ಗಣೇಶ್ ಮತ್ತು ಸಾಗರ್ನ ಬಿಟ್ಟು ಆತನಿಗೆ ಬೆದರಿಕೆ ಹಾಕಿಸ್ತಾಳೆ.
1 ಕೋಟಿ ರೂಪಾಯಿ ಹಣ ನೀಡದೇ ಇದ್ರೆ ನಮ್ಮಿಬ್ಬರ ಸಂಬಂಧ ಹಾಗೂ ಅಶ್ಲೀಲ ಚಿತ್ರಗಳನ್ನ ನಿಮ್ಮ ಮನೆಯವರು ಕೊಡ್ತೀವಿ ಅಂತ 3 ಜನ ಸೇರ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಕೊನೆಗೆ ಆತನನ್ನ ಕಿಡ್ನಾಪ್ ಮಾಡಿ 2 ಲಕ್ಷ ರೂಪಾಯಿ ಹಣ ವಸೂಲಿ ಮಾಡ್ತಾರೆ. ಬಾಕಿ 15 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಶುರು ಮಾಡಿದಾಗ ರಾಕೇಶ್ CCB ಮೊರೆ ಹೋಗ್ತಾನೆ. ಬಳಿಕ CCB ಪೊಲೀಸರು ಈ ಮೂವರನ್ನು ಬಂಧಿಸಿ ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದಾರೆ.
ಕ್ಲಾಸ್ ರೂಮ್ನಲ್ಲೇ ಸಾಗರ್ ಹಾಗೂ ಗಣೇಶ್ ರಾಕೇಶ್ಗೆ ಬೆದರಿಕೆ ಹಾಕಿದ್ರು. ನಿನ್ನ ಅಶ್ಲೀಲ ವಿಡಿಯೋ ಫೋಟೋ ನಿಮ್ ಮನೆಯವ್ರು ಕೊಡ್ತೀವಿ ಅಂತ ಬ್ಲಾಕ್ ಮೇಲ್ ಮಾಡಿದ್ರು. ಬಳಿಕ 1,90,000 ಹಣ ವಸೂಲಿ ಮಾಡಿದ್ರು. ಆದ್ರೆ ಶ್ರೀದೇವಿ ಅಂಡ್ ಗ್ಯಾಂಗ್ನ ಟಾರ್ಚರ್ ಜಾಸ್ತಿ ಆಗ್ತಿದ್ದಂತೆ ರಾಕೇಶ್ ಬೇರೆ ವಿಧಿ ಇಲ್ಲದೆ ಸಿಸಿಬಿ ಮೊರೆ ಹೋಗಿದ್ರು. ಇದೀಗ ಸಿಸಿಬಿ ಪೊಲೀಸರು ಶ್ರೀದೇವಿ ಜೊತೆ ಮೂವರು ಆರೋಪಿಗಳನ್ನ ಬಂಧಿಸಿ ತನಿಖೆ ಮಾಡ್ತಿದ್ದಾರೆ. ಅದೇನೇ ಇರಲಿ, ಟೀಚರ್ ಅಮ್ಮನ ಕಣ್ಣೋಟಕ್ಕೆ ಅದೆಷ್ಟು ಜನ ಲಕ್ಷ ಲಕ್ಷ ಹಣ ಕಳ್ಕೊಂಡಿದ್ದಾರೋ ತನಿಖೆಯಿಂದಷ್ಟೇ ಬಯಲಾಗಬೇಕಿದೆ. ಪ್ರದೀಪ್ ಚಿಕಾಟಿ, TV9, Bengaluru.